ನಮಸ್ಕಾರ ಮಗ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Kannada sports official YouTube channel. But ಇದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಯಾರಿಗಪ್ಪ ಅಂದ್ರೆ ಇದು ವಿರಾಟ್ ಕೊಹ್ಲಿ ಅಭಿಮಾನಿಗಳಿಗೆ ಒಂಥರ ಶಾಕ್. ಬಟ್ ನಮಗೂ ಕೂಡ ಈ ಒಂದು ಸುದ್ದಿ ಕೇಳಿ ಇದೀಗ ಶಾಕ್ ಆಯ್ತು. ಅಂದ್ರೆ ಏನಪ್ಪ ಮ್ಯಾಟ್ರ್ ಅಂತ ಕೇಳ್ತಾ ಹೋದ್ರೆ ಇಲ್ಲಿ ನೋಡ್ಬೋದು, ವಿರಾಟ್ ಕೊಹ್ಲಿ ಇದೀಗ ದಿಢೀರ್ ಅಂತ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಘೋಷಿಸಿದ್ದಾರೆ. ಹದಿನಾಲ್ಕು ವರ್ಷಗಳ ಈ ಒಂದು ಟೆಸ್ಟ್ ಕ್ರಿಕೆಟ್ಗೆ ನಾನು ಗುಡ್ ಬೈ ಹೇಳ್ತೇನೆ ಅಂತ ವಿರಾಟ್ ಕೊಹ್ಲಿ ಅಂದ್ರು. ಬಟ್ ಇದೀಗ ಈ ಹಿಂದೆ ಏನಪ್ಪ ಅಂದ್ರೆ rohit sharma ಕೂಡ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ರು. ಬಟ್ ಇದಾದ ಬಳಿಕ ಕಿಂಗ್ ಕೊಹ್ಲಿ ಕೂಡ ಇದೀಗ ಮೂರು ದಿನಗಳ ಹಿಂದೆ ಬಿ ಸಿ ಸಿ ಜೊತೆಗೆ ನಾನು ಮಾತಾಡಿದನಂತ ಕೂಡ ಹೇಳಿದ್ರು. ಬಟ್ ಬಿ ಸಿ ಸಿ I ಇದಕ್ಕೆ ನೀವು ಇನ್ನೂ ಕ್ರಿಕೆಟ್ ಆಡಿ, ಹೀಗಾಗಿ ಈ ಒಂದು ಡಿಸಿಷನ್ ನಮಗೆ ಸರಿ ಅನಿಸ್ತಲ್ಲ ಅಂತ ಹೇಳಿ ಇದೀಗ ರೀಕನ್ಸಿಡರ್ ಮಾಡಿದ್ರು. ಬಟ್ ಇದೀಗ ಕೊಹ್ಲಿ ಸ್ವತಃ ತಾನೇ ಇದೀಗ ನೀವು ಮಾಡ್ತಿದ್ರೆ ಏನಂತೆ, ಇದೀಗ ನಾನೇ ಕ್ರಿಕೆಟ್ಗೆ ವಿದಾಯ ಹೇಳ್ತೇನೆ ಅಂತ ಹೇಳಿ ಇವತ್ತು ವಿದಾಯ ಘೋಷಿಸಿದ್ರು. ಬಟ್ ಇದು ಕ್ರಿಕೆಟ್ ಫ್ಯಾನ್ಸ್ಗೆ ಒಂಥರ ಕೆಟ್ಟ ಸುದ್ದಿ. ಯಾಕಂದ್ರೆ ವಿರಾಟ್ ಕೊಹ್ಲಿನ ಏನಪ್ಪಾ ಅಂದ್ರೆ ಮೊದಲು ನಾವು ನೋಡ್ಕೊಂಡು ಬಂದ್ವಿ. ಹೀಗಾಗಿ ಅವರ ಅಗ್ರೆಸಿವ್ ಆಗಲಿ, ಇನ್ನು ಕ್ರಿಕೆಟ್ ಗ್ರೌಂಡ್ ಅಲ್ಲಿ ಅವರದ್ರಂದ್ರೆ ಇದೀಗ ಒಂಥರ ಕ್ರೇಜ್ ಅಂತಾನೆ ಹೇಳ್ಬೋದು. ಇದು ಏನಪ್ಪಾ ಅಂದ್ರೆ ಇದೀಗ ಒಂದು ಬೇಸರದ ಸಂಗತಿ. ಕಿಂಗ್ ಕೊಹ್ಲಿ ಸದ್ಯಕ್ಕೆ ಇದೀಗ ಟೆಸ್ಟ್ ಕ್ರಿಕೆಟ್ ಫಾರ್ಮ್ಯಾಟ್ಗೆ ಇರೋದಿಲ್ಲ, ರೆಡ್ ಬಾಲ್ ಕ್ರಿಕೆಟ್ಗೆ ನಾನು ಆಡೋದಿಲ್ಲ ಅಂತ ಹೇಳಿ ಇವರು ಗುಡ್ ಬೈ ಹೇಳಿದ್ರು. ಬಟ್ ಇದೀಗ ಓಡಿಐ ಮಾತ್ರ ಇವರು ಇರೋದು. ಬಟ್ ಇವ್ರದ್ದು ರೆಕಾರ್ಡ್ ನೋಡ್ತಾ ಹೋದ್ರೆ ಇಲ್ಲಿ ನೋಡ್ಬೋದು, ಟೆಸ್ಟ್ ಕ್ರಿಕೆಟ್ ನಲ್ಲಿ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ನೂರ ಇಪ್ಪತ್ತ್ ಮೂರ ಪಂದ್ಯದಿಂದ ಇನ್ನೂರ ಹತ್ತು ಇನ್ನಿಂಗ್ಸ್ ಅವರು ಆಡಿದ್ದಾರೆ. ಹೀಗಾಗಿ nine thousand two hundred thirty runs ಬಾರಿಸಿದ್ರೆ forty six point eighty five ಇವ್ರದ್ದು ಟೆಸ್ಟ್ ನಲ್ಲಿ ಎವರೇಜ್ ಆಗಿದೆ. ಇನ್ನು ಟೂ ಫಿಫ್ಟಿ ಫೋರ್ ಇವ್ರದ್ದು ಹೈಯೆಸ್ಟ್ ಸ್ಕೋರ್ ಆದ್ರೆ ಇನ್ನು ಮೂವತ್ತೊಂದು ಫಿಫ್ಟಿ, ಇನ್ನು ಮೂವತ್ತು ಸೆಂಚುರಿ ಕೂಡ ಅವರ ಬ್ಯಾಟ್ ಬಂದಿದೆ. ಸ್ಟ್ರೈಕ್ ರೇಟ್ ನೋಡ್ತಾ ಹೋದ್ರೆ ಫಿಫ್ಟಿ ಫೈವ್ ಸ್ಟ್ರೈಕ್ ರೇಟ್ ನಲ್ಲಿ ಇವರು ಬ್ಯಾಟ್ ಮಾಡಿದ್ದಾರೆ. ಬಟ್ ತೆಂಡೂಲ್ಕರ್ ರೆಕಾರ್ಡ್ ಅವರು ಮೀರಿಸ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಅಂದ್ರೆ ಇದೀಗ ಫಿಫ್ಟಿ ಸೆಂಚುರಿ ಹೊಡೆದು ತೆಂಡೂಲ್ಕರ್ ರೆಕಾರ್ಡ್ ಮೀರಿಸ್ತಾರೆ ಅಂದ್ರೆ ಇಲ್ಲಿ ಕಿಂಗ್ ಕೊಹ್ಲಿ ಕೇವಲ ಮೂವತ್ತು ಸೆಂಚುರಿಗೆ ಸುಸ್ತಾರ ಅನ್ಸುತ್ತೆ. ಬಟ್ ಇದು ಏನಪ್ಪಾ ಅಂದ್ರೆ ಒಂದು ಸ್ಯಾಡ್ ನ್ಯೂಸ್. ಬಟ್ ಅವ್ರದ್ದು ಗೋಲ್ ಏನಪ್ಪಾ ಅಂದ್ರೆ ಇಲ್ಲಿ ನಾನು ಟೆನ್ ತೌಸಂಡ್ ರನ್ಸ್ ಅನ್ನ ಟೆಸ್ಟ್ ಕ್ರಿಕೆಟ್ ನಲ್ಲಿ ಮಾಡ್ತೀನಿ ಅಂತ ಅನ್ಕೊಂಡಿದ್ರು. ಬಟ್ ಇದೀಗ ಅದು ಕೂಡ ಅವರಿಂದ ಸಾಧ್ಯ ಆಗಲ್ಲ. ಸೆವೆನ್ ಹಂಡ್ರೆಡ್ ಸೆವೆಂಟಿ ರನ್ಸ್ ಇದೀಗ ಬ್ಯಾಕಿತ್ತು. ಈ ಒಂದು ರನ್ಸ್ ಕಲೆ ಹಾಕಿದ್ರೆ ಕಿಂಗ್ ಕೊಹ್ಲಿ ಇದೀಗ ಮತ್ತೊಮ್ಮೆ ಟೆಸ್ಟ್ ಕ್ರಿಕೆಟ್ ನಲ್ಲಿ ಹತ್ತು ಸಾವಿರ ರನ್ಗಳ ಸರ್ದಾರ್ ಆಗ್ತಿದ್ರು. ಬಟ್ ಇದೀಗ ಕಿಂಗ್ ವಿರಾಟ್ ಕೊಹ್ಲಿ ಅಂತೂ ಇಲ್ಲಿ ರಿಟೈರ್ಡ್ ಆಗಿದ್ದು ಬೇಜಾರಾಯ್ತು. ಬಟ್ ಇನ್ನು ಇಂಗ್ಲೆಂಡ್ ಸೀರೀಸ್ ಇರೋದ್ರಿಂದ ಹೀಗಾಗಿ ಆ ಒಂದು ಸೀರೀಸ್ ಆಡಿ ಇಲ್ಲಿ ಫೇರ್ವೆಲ್ ತೆಗೆದುಕೊಂಡು ವಿದಾಯ ಹೇಳಿದ್ರೆ ಒಂಥರ ಬೆಟರ್ ಆಗ್ತಿತ್ತು. ಬಟ್ ಅದಕ್ಕೆ ಮಾಡದ ಕಿಂಗ್ ಕೊಹ್ಲಿ ಇದೀಗ ವಿದಾಯ ಹೇಳಿದ್ರು. ರೋಹಿತ್ ಮತ್ತು ವಿದಾಯ ಹೇಳಿದ ನಂತರ ನಾನು ಇದೀಗ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳ್ತೇನೆ ಅಂತ ವಿದಾಯ ಹೇಳಿದ್ರು. ಇನ್ನು ಇವರ ಟೆಸ್ಟ್ ಕ್ಯಾಪ್ಟನ್ಸಿಯಲ್ಲಿ ಇವರದು ನೋಡ್ತಾ ಹೋದ್ರೆ ಅರವತ್ತೆಂಟು ಮ್ಯಾಚ್ನಿಂದ ಐದು ಸಾವಿರದ ಏಳ್ನೂರ ಅರವತ್ನಾಲ್ಕು ರನ್ ಹೊಡೆದಿದ್ದಾರೆ. ಫಿಫ್ಟಿ ಫೋರ್ ಇವ್ರದ್ದು ಎವರೇಜ್ ಆಗಿದೆ. ಇನ್ನು ಹದಿನೇಳು ಫಿಫ್ಟಿ, ಇನ್ನು ಇಪ್ಪತ್ತು ಸೆಂಚುರಿ ಇವರ ಕ್ಯಾಪ್ಟನ್ಸಿಯಲ್ಲಿ ಆಗಿದ್ದಾಗ ಬಂದಿದ್ದು. ಬಟ್ ನಲವತ್ತು ಪಂದ್ಯ ಆಗಿದ್ರೆ ಹದಿನೇಳು ಪಂದ್ಯ ಅವರು ಸೋತಿದ್ದಾರೆ. ವಿನ್ನಿಂಗ್ ಪರ್ಸೆಂಟೇಜ್ ನೋಡ್ತಾ ಹೋದ್ರೆ fifty eight point eighty two. ಅಂದ್ರೆ ನಮ್ಮ ಟೀಮ್ ಇಂಡಿಯಾದ ಮೋಸ್ಟ್ ಸಕ್ಸಸ್ಫುಲ್ ಟೆಸ್ಟ್ ಕ್ಯಾಪ್ಟನ್ಸಿಯಲ್ಲಿ ಇವರು ಕೂಡ ಒಬ್ರು. ಹೀಗಾಗಿ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಇಲ್ಲದೆ ಇದಕ್ಕೆ ಟೆಸ್ಟ್ ಕ್ರಿಕೆಟ್ ನೋಡೋದು ನಮ್ಗೆ ಕೂಡ ಒಂಥರ ಬೇಜಾರಾಗುತ್ತದೆ. ಹೀಗಾಗಿ ಇವರು ಒಂಥರ ನಮ್ಮ ಟೀಮ್ ಇಂಡಿಯಾಗೆ ಸಿಕ್ಕ ಚಿನ್ನ ಅಂತ ಹೇಳ್ಬೋದು. ರೋಕೋ ಜೋಡಿ ಇನ್ನು ಮುಂದೆ ಒಂದು ಟೆಸ್ಟ್ ಫಾರ್ಮ್ಯಾಟ್ಗೆ ಇರೋದಿಲ್ಲ, ಬದಲಾಗಿ ಓಡಿಐ ಕ್ರಿಕೆಟ್ ಮಾತ್ರ ಇವರು ಇರ್ತಾರೆ. ಅಂದ್ರೆ ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ನಮ್ಮ ಟೀಮ್ ಇಂಡಿಯಾದಿಂದಲೇ ಮೂರು ಸ್ಟಾರ್ ಆಟಗಾರರು ಈ ಒಂದು ವರ್ಷದಲ್ಲಿ ವಿದಾಯ ಹೇಳಿದ್ರು. ಅಂದ್ರೆ ಅಶ್ವಿನ್ ಅವರು eighteen December two thousand twenty four ಅಲ್ಲಿ ವಿದಾಯ ಘೋಷಿಸಿದ್ರೆ, ರೋಹಿತ್ ಶರ್ಮಾ ಅವರು ಇದೇ ತಿಂಗಳ ಮೇ ಏಳರಂದು ವಿದಾಯ ಹೇಳಿದ್ರು. ಬಟ್ ಇದೀಗ ಅವರಾದ ನಂತರ ಇವತ್ತು ನಮ್ಮ ಕಿಕ್ ವಿರಾಟ್ ಕೊಹ್ಲಿ ವಿದಾಯ ಹೇಳಿ ಒಂಥರ ಬೇಜಾರಾಯ್ತು. ಬಟ್ ವಿರಾಟ್ ಕೊಹ್ಲಿ ಏನೇ ಇದ್ರೆ ಇನ್ನು ಓಡಿಐ ಫಾರ್ಮೆಟ್ ಅಲ್ಲಿ ನೋಡೋಕೆ ಮಾತ್ರ ಸಿಗೋದು. ಅದು ಬಿಟ್ಟರೆ ನಮಗೆ I P L ಅಂತೂ ಇಲ್ಲಿ ಸಿಕ್ಕೇ ಸಿಗ್ತಾರೆ. ಹೀಗಾಗಿ ಟೀಮ್ ಇಂಡಿಯಾಗೆ ಅವರ ಒಂದು ಕೊಡುಗೆ ಏನಪ್ಪಾ ಅಂದ್ರೆ ಅಪಾರ ಆಗಿದೆ. ಹೀಗಾಗಿ ಎಷ್ಟೋ ಪಂದ್ಯ ಏನಪ್ಪಾ ಅಂದ್ರೆ ಕಿಂಗ್ ಇದೀಗ ಏಕಾಂಗಿಯಾಗಿ ಗೆಲ್ಲಿಸಿಕೊಟ್ಟಿದ್ದಾರೆ. ಅದರಲ್ಲೂ ಪಾಕಿಸ್ತಾನ ವಿರುದ್ಧ ಪಂದ್ಯ ಅಂತೂ ಟಿ ಟ್ವೆಂಟಿಯಲ್ಲಿ ಅದ್ಭುತ ಆಗಿತ್ತು. ಟೆಸ್ಟ್ ಕ್ರಿಕೆಟ್ ನೋಡ್ತಂದ್ರೆ ಆಸ್ಟ್ರೇಲಿಯಾರನ್ನ ಬಗ್ಗು ಬಡಿದಿದ್ದು ಇದೇ ನಮ್ಮ ವಿರಾಟ್ ಕೊಹ್ಲಿ. ಹೀಗಾಗಿ ಅವರ ಅಗ್ರೆಸಿವ್ನಿಂದ ಫೀಲ್ಡಲ್ಲಾಗಲಿ ಬ್ಯಾಟಿಂಗ್ನಲ್ಲಿ ಅದೇ ಉತ್ತರ ಕೊಟ್ಟಿದ್ರು. ಬಟ್ ಸುಮಾರು ಕ್ರಿಕೆಟರ್ಸ್ ಏನಪ್ಪಾ ಅಂದ್ರೆ ಇವರನ್ನ ಕೆಣಕಿ ಈಗ ಕ್ರಿಕೆಟ್ ಕೆರಿಯರ್ ಅನ್ನು ಹಾಳು ಮಾಡ್ಕೊಂಡಿದ್ದ ಉದಾಹರಣೆಗಳು ಕೂಡ ನಿಮಗಿದೆ. ಇದು ಏನಪ್ಪಾ ಅಂದ್ರೆ ಕಿಂಗ್ ವಿರಾಟ್ ಕೊಹ್ಲಿ ಇವತ್ತು ಬೇಜಾರ್ ಆಗಿ ನಮಗೂ ಕೂಡ ಬೇಜಾರಾಯ್ತು. ಬಟ್ ವಿರಾಟ್ ಕೊಹ್ಲಿ ಇದ್ರ ಬಗ್ಗೆ ಕೂಡ ಇಲ್ಲಿ ಮಾತನಾಡಿದ್ದಾರೆ. ಅಂದ್ರೆ ಏನ್ ಹೇಳಿದ್ರು ನಮ್ಮ ಕಿಂಗ್ ಕೊಹ್ಲಿ ಅಂತ ಕೇಳ್ತಾ ಹೋದ್ರೆ ಇಲ್ಲಿ ನೋಡ್ಬೋದು. ನನಗೂ ಕೂಡ ಇದಕ್ಕೆ ಹದಿನಾಲ್ಕು ವರ್ಷ ಜರ್ನಿಗೆ ಇದೀಗ thank you, but ಸದ್ಯಕ್ಕೆ ಇದು ಬಿಡೋದಕ್ಕೆ ನನಗೂ ಕೂಡ ಇಲ್ಲಿ ಬೇಜಾರು ಆಗ್ತಿದೆ ಅಂತ ಅವರು ಕೂಡ ಹೇಳಿದ್ರು. ಹೀಗಾಗಿ ನನ್ನ ಪರ್ಸನಲ್ ಫ್ಯಾಮಿಲಿಗೋಸ್ಕರ ಒಂದು ವಿದಾಯ ತೆಗೆದುಕೊಳ್ತೇನೆ. ಅದೇ ಥರ ಇಲ್ಲಿ ಯಂಗ್ ಕ್ರಿಕೆಟ್ ಪ್ಲೇಯರ್ಸ್ ಕೂಡ ಇದೀಗ ಅವಕಾಶ ಕೊಡೋದಕ್ಕೆ ನಾನು ವಿದಾಯ ಹೇಳಿದೆನಂತ ಕೊಹ್ಲಿ ಹೇಳಿದ್ರು. ಬಟ್ ಹೀಗಾಗಿ ಟೆಸ್ಟ್ ಕ್ರಿಕೆಟ್ ಏನಪ್ಪಾ ಅಂದ್ರೆ ಅವರ ಕೆರಿಯರ್ ಅನ್ನೇ ಒಂದು ಚೇಂಜ್ ಮಾಡಿದ ಒಂದು ಗೇಮ್. ಹೀಗಾಗಿ ಟೆಸ್ಟ್ ಕ್ರಿಕೆಟ್ ಆದ್ರೂ ಕೂಡ ಕಿಂಗ್ ಕೊಹ್ಲಿಗೆ ಅಚ್ಚುಮೆಚ್ಚು. ಇನ್ನು ಈ ಒಂದು ವಿರಾಟ್ ಇದೀಗ two sixty nine sign up ಅಂದ್ರೆ ಹೇಳಿ ಇದು ಹೇಳಿದ್ರು. ಅಂದ್ರೆ ಅವರ cap number two sixty nine ಆಗಿದೆ. ಇದು ಏನಪ್ಪಾ ಅಂದ್ರೆ ನಮ್ಗೆ ಕೂಡ ಇಲ್ಲಿ ಅರಗಿಸಿಕೊಳ್ಳಲಾಗದ ಒಂದು ದುಃಖ. ಬಟ್ ವಿರಾಟ್ ಅವರು ಇನ್ನೂ ಏನಪ್ಪಾ ಅಂದ್ರೆ ಎರಡು ವರ್ಷ ಆಡಬೇಕಿತ್ತು. ಯಾಕಂದ್ರೆ ವಿರಾ ರೋಹಿತ್ ಶರ್ಮಾಗೆ ಆಲ್ರೆಡಿ ಇದೀಗ ತರ್ಟಿ ನೈನ್ ಪ್ಲಸ್ ಏಜ್ ಆಗಿತ್ತು. ಹೀಗಾಗಿ ಅವ್ರ ಫಿಟ್ನೆಸ್ ಮತ್ತು ಗೇಮ್ ಕೂಡ ಅಷ್ಟೊಂದು ಅವ್ರದ್ದು ಇರಲಿಲ್ಲ. ಬಟ್ ವಿರಾಟ್ ಕೊಹ್ಲಿ ಇನ್ನೂ ಒಂದೆರಡು ವರ್ಷ ಆಡಿದ್ರೆ ನಮ್ಗೆ ಕೂಡ ಖುಷಿ ಇರ್ತೈತೆ ಅಂತ ನಾವು ಅನ್ಕೊಂಡ್ವಿ. ಬಟ್ ಕಿಂಗ್ ಕೊಹ್ಲಿ ಸಡನ್ ಆಗಿ ನಿವೃತ್ತಿ ಹೇಳಿದ್ದು ನಮಗಿಲ್ಲಿ ಸಿಕ್ಕಾಪಟ್ಟೆ ಅಂತೂ ಬೇಜಾರಾಯ್ತು. ಬಟ್ ಈ ಒಂದು ವಿಡಿಯೋನ ನೀವು ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ನಿಮಗೆ ಕಿಂಗ್ ಅವರ ರಿಟೈರ್ಮೆಂಟ್ ಬಗ್ಗೆ ಅನಿಸಿಕೆ ಏನಾದರೂ ಇದ್ರೆ ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.